ವೀಕ್ಷಕರೇ, A1 kannada news Haveri, ನಾನು ಬೀರೇಶ್ ಪೂಜಾರ್. ಜಿಲ್ಲೆಯ ರಾಣೆಬೆನ್ನೂರು ನಗರದ ಈಗಾಗಲೇ ರಸ್ತೆ ತುಂಬೆಲ್ಲ ಬಿದ್ದಿರತಕ್ಕಂಥ ಗುಂಡಿಗಳನ್ನು ಮುಚ್ಚಲು ಮುಂದಾಗಿರ್ತಕ್ಕಂಥ ನಗರಸಭಾ ಆಡಳಿತ ಕಾಮಗಾರಿಯನ್ನು ಕಳಪೆ ಮಾಡ್ತದೆ ಎನ್ನುವುದು ರೈಲ್ವೆ ನಿಲ್ದಾಣದಲ್ಲಿರ್ತಕ್ಕಂಥ ಆಟೋ ಚಾಲಕರ ಆರೋಪ. ಹೌದು ವೀಕ್ಷಕರೇ, ಅಲ್ಲಿನ ಸ್ಥಳೀಯ ನಿವಾಸಿಗಳು ಮತ್ತು ಆಟೋ ಚಾಲಕರ ಖಚಿತ ಮಾಹಿತಿಯ ಮೇರೆಗೆ ಆ ಸ್ಥಳಕ್ಕೆ ಹೋಗಿ ವೀಕ್ಷಿಸಿದಾಗ ಅಲ್ಲಿ ಈ ಪ್ಯಾಚ್ ವರ್ಕ್ ಒಂದು ಕಳಪೆ ಕಾಮಗಾರಿ ಆಗಿದೆ ಎಂಬುದು ಮೇಲ್ನೋಟಕ್ಕೆ ಕಂಡುಬಂದ ದೃಶ್ಯಾವಳಿಗಳು. ಅಷ್ಟೇ ಅಲ್ಲದೆ ಆ ಪ್ಯಾಚ್ ವರ್ಕ್ ಡಾಂಬರೀಕರಣದ ಗುಣಮಟ್ಟವನ್ನು ಕೈಯಿಂದ ಕಿತ್ತು ತೋರಿಸಿದ ಸ್ಥಳೀಯರು ಕೂಡಲೇ ಕಳಪೆ ಡಾಂಬರೀಕರಣ ಕಿತ್ತಿಸದು ಉತ್ತಮ ಗುಣಮಟ್ಟದ ರಸ್ತೆ ನಿರ್ಮಿಸಬೇಕೆಂದು ಸ್ಥಳೀಯರ ಒತ್ತಾಯ. ಹಾಗಾದರೆ ಬನ್ನಿ ವೀಕ್ಷಕರೇ, ಸ್ಥಳೀಯರು ಹೇಳಿದ್ದೇನು ಕೇಳೋಣ.
ಮಾತಾ ಕಿ. ನನ್ನ ಹೆಸರು ನಾಗರಾಜ್ ಹಾರಗೊಪ್ಪ. ನಾನು ಶ್ರೀಯುತ ಡಾಕ್ಟರ್ ರಾಜ್ಕುಮಾರ್ ಆಟೋ ಚಾಲಕರ ಮತ್ತು ಮಾಲಕರ ಸಂಘದ ಅಧ್ಯಕ್ಷರು. ಏನಾಗಿದೆ ಅಂದರೆ, 22ನೇ ತಾರೀಕು ಶ್ರೀ ಗ್ರಾಮ ದೇವತೆಯಾದಂಥ ಗಂಗಾಜಲ ಹಾಗೂ ತುಂಗಾಜಲ ಚೌಡೇಶ್ವರಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಗರದಲ್ಲಿ ಗುಂಡಿ ಮುಕ್ತ ನಗರವನ್ನು ಮಾಡಬೇಕು ಅಂತಂದು ನಗರಸಭೆಯವರು ಎಲ್ಲ ಗುಂಡಿಗಳನ್ನು ಮುಚ್ಕೊಂತ ಬರ್ತಾಯಿದ್ದಾರೆ. ಆದರೆ ಇಲ್ಲಿ ಆ ಗುಂಡಿ ಮುಕ್ತ ಅಂತ ಮಾಡೋರ್ಕಿನ್ನ ವಿನಃ ಅಲ್ಲಲ್ಲಿ ಅಲ್ಲಲ್ಲಿ ಒಂಥರ ಡಾಂಬರನ್ನು ಚೆಲ್ಲಿ ಹೋಗಿದ್ರಂಗೆ ಮಾಡಿದ್ದಾರೆ, ಕಳಪೆ ಕಾಮಗಾರಿನ ಮಾಡ್ಯಾರ. ಹೆಂಗಂದ್ರೆ ಇದನ್ನು ಎಷ್ಟು ಲಕ್ಷ ಎಷ್ಟು ಕೋಟಿಗೆ ಐತೆ ಅನ್ನೋ ಗೊತ್ತಿಲ್ಲ ಟೆಂಡರ್. ಆದ್ರೆ ಅವರು ಟೆಂಡರ್ ಆದಂಥ ವ್ಯಕ್ತಿ, ಟೆಂಡರ್ ತೊಗೊಂಡಂಥ ವ್ಯಕ್ತಿಗಳು ಹೆಂಗೆ ಮಾಡ್ಯಾರ ಅಂದ್ರೆ ಇದನ್ನ ಹತ್ತಲ್ಲಿ ಹತ್ತು ಆರದಲ್ಲಿ ಹಾರ್ತು. ಡಾಂಬರೀಕರಣನ ಯಾವುದೇ ಒಂದು ಚೂರು ಇದಿಲ್ಲ, ಎಲ್ಲ ಕಳಪೆ ಕಾಮಗಾರಿ. ಈಗ ಕಿತ್ರನು ಬಳ್ಳಿ ಹಿಡಿದು ಕಿತ್ರನು ಕೀಳ ಅಂತ ಸ್ಥಿತಿ ಐತ್ರಿ. ಆದ ಕಾರಣ ನಾವು ನಗರದ ನಮ್ಮ MLA ಸಾಹೇಬ್ರ ಹತ್ತಲ್ಲಿ ಕೇಳ್ಕೊಳೋದಿಷ್ಟ, ಆಮೇಲೆ ನಗರದ ಪೌರಾಯುಕ್ತರಲ್ಲಿ ಕೇಳ್ಕೊಳೋದಿಷ್ಟ, ಈ ಒಂದು ಕಳಪೆ ಕಾಮಗಾರಿಯನ್ನು ಮಾಡಿದಂಥ ವ್ಯಕ್ತಿಗಳ ವಿರುದ್ಧ ಅವರ ಲೈಸೆನ್ಸನ್ನು ರದ್ದುಗೊಳಿಸ್ಬೇಕು, ಟೆಂಡರ್ ಲೈಸೆನ್ಸನ್ನು ರದ್ದುಗೊಳಿಸ್ಬೇಕು. ಪುನಃ ಮರು ಟೆಂಡರ್ನ ಕರೆದು ಈ ಡಾಂಬರೀಕರಣವನ್ನು ಸಂಪೂರ್ಣವಾಗಿ ಒಳ್ಳೆಯತನದಿಂದ ಪ್ರಾಮಾಣಿಕತೆಯಿಂದ ಒಳ್ಳೆಯ ಗುಣಮಟ್ಟದಿಂದ ಮಾಡಬೇಕು ಅಂತಂದು ನಾವೆಲ್ಲರೂ ಕೇಳ್ಕೊಂತೇವೆ, ಆಗ್ರಹಿಸ್ತೇವೆ.
ಇಲ್ಲಿ ಗುಂಡಿಗಳು ಜಾಸ್ತಿ ಇದಾವು, ಆಕ್ಸಿಡೆಂಟ್ ಜಾಸ್ತಿ ಆಗ್ತಿದಾವು. ಆಮ್ಯಾಕೆ ಇಲ್ಲಿ ಯಾವುದೇ ಕಾರಣಕ್ಕೂ ಯಾವ ಅಧಿಕಾರಿಗಳು ಬಂದು ನೋಡಿಲ್ಲ. ಇಲ್ಲಿ ಭಾಳ ತೊಂದರೆ ಇದೆ. ಅದಕ್ಕೆ ಹಿಂಗಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಪೂರ್ಣವಾಗಿ ನೋಡಿ ಕೆಲಸ ಮಾಡಿಸ್ಬೇಕಂತ ನಮ್ಮದು ವಿನಂತಿ. ಹಾಕಿರೋದು ಏನು ಕಾಟಾಚಾರಕ್ಕೆ ಹಾಕಿದಾರೆ ರೀ ಅವರು. ಕಾಟಾಚಾರಕ್ಕೆ ಅಂದ್ರೆ ಹೆಂಗೆ ಉದುರ್ಸೋಗ್ಯಾರ ಹಾಕೀವಿ ಅನ್ನಂಗೆ. ಅದು ಒಂದು ಬೇಕಾದಲ್ಲಿ ಒಂದು ಎರಡು ಮೂರು ಕಡೆ ಫೋಟೋ ತಕ್ಕಂಡು ಹೋಗಿದಾರೆ. ಎಲ್ಲ ಕಂಪ್ಲೀಟ್ ನಾವು ನಿಮಗೆ ತೋರಿಸಿದ್ದೀವಿ. ಇದು ನೋಡಿ ಇದು.
ಕಾಮಗಾರಿ ಸಂಪೂರ್ಣವಾಗಿ ಮಾಡ್ಬೇಕಂತಂದು ನಮ್ಮ ಇದ್ರ ಒತ್ತಾಯ.
ಈ ರೋಡ್ ಮಾಡ್ಬೇಕಂತೇಳಿ ಮೊನ್ನೆ ನಡೆದಂಥ ಜನತಾ ದರ್ಶನದಲ್ಲಿ ಕೂಡ ಈ ರೋಡಿನ ಬಗ್ಗೆ ನಾವು ಒಂದು ಮನವಿ ಸಲ್ಲಿಸಿದ್ವಿ. ಆದರೂ ಈ ರೋಡ್ ಆಗಿಲ್ಲ. ಇವತ್ತು ಮಾಡಿದಂಥ ಡಾಂಬರೀಕರಣ ಪ್ಯಾಚ್ ವರ್ಕ್ ಸ್ವಲ್ಪನೂ ಚೆನ್ನಾಗಾಗಿಲ್ಲ. ಇಲ್ಲಿ ದಿನನಿತ್ಯ ಆದರೂ ಊರಿಂದ ಊರಿಗೆ ಜನ ಓಡಾಡ್ತಾರೆ, ಅವ್ರಿಗೆ ತೊಂದರೆ ಆಗುತ್ತೆ. ಇಲ್ಲಿ ಸ್ಕೂಲ್ ಮಕ್ಕಳಿಗೆ ಇರೋರಿಗೂ ಧೂಳ. ಇಲ್ಲ ಒಂದು 40ರಿಂದ 50 ಆಟೋ ಚಾಲಕರಿದ್ದಾರೆ, ಅವ್ರಿಗೆ ದಿನನಿತ್ಯನೂ ಧೂಳು ಕುಡ್ಕೊತಾನೆ ಜೀವನ ಮಾಡ್ಬೇಕು. ಆ ಪರಿಸ್ಥಿತಿ ಐತಿ. ಮಾಡೋದಾದ್ರೆ ಕೆಲಸ ನೀಟಾಗಿ ಮಾಡ್ಬೇಕು. ಇಂಥ ಪ್ಯಾಚ್ ವರ್ಕ್ ಮಾಡಿದ್ರೆ ಇದು ಏನೂ ಲಾಭಕ್ಕೆ ಬರೋಂಗಿಲ್ಲ. ಇದನ್ನು ನಾವು ಖಂಡಿಸ್ತೀವಿ. ದಯಮಾಡಿ ಇದನ್ನು ಮಾಡೋದಾದ್ರೆ ಪೂರ್ವಕ ಇನ್ನೊಮ್ಮೆ ಆಗಿ ಚೆನ್ನಾಗಿ ವರ್ಕ್ ಮಾಡಲಿ ಅಂತೇಳಿ ನಾನೊಂದು ಮಾತು ಹೇಳ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಕ್ಷಣದ ತಾಜಾ ಸುದ್ದಿ. ಪ್ರತಿ ಕ್ಷಣದ ನಮ್ಮ ಸುದ್ದಿಯನ್ನು ವೀಕ್ಷಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 kannada news, ಸದಾ ನಿಮ್ಮೊಂದಿಗೆ ನಾವು. ನಿರಂತರ ನೈಜ ಮತ್ತು ಸ್ಪಷ್ಟ ಸುದ್ದಿಗಳಿಗಾಗಿ ನೋಡ್ತಾ ಇರಿ A1 Kannada news.